To Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಾಗಲಕಾಯಿ ತುಳಸಿ ಪಲ್ಯ ಮಾಡ್ತಾ ಇದ್ದೆ. ಇದನ್ನು ಸ್ಟೀಮಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಒಂದೆರಡು ವಿಸಿಲಲ್ಲಿ ಲಾಯ್ಕ್ ನೋಡಿ ಬೀಜ ಎಲ್ಲ ತಗೊಂಡು ಬೇಯಿಸಿ ಇಟ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ನಮಗೆ ಚರ್ಮಕ್ಕೆ ತುಂಬ ಒಳ್ಳೆಯದು, ಕೂದಲ ಆರೋಗ್ಯಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್. ದೇಹದಲ್ಲಿ ಕೊಬ್ಬನ್ನು ಸಹ ಕಡಿಮೆ ಮಾಡುತ್ತೆ, ಮಧುಮೇಹಗಳ ನಿಯಂತ್ರಣ ಮಾಡುತ್ತೆ, ಮೊಡವೆಗಳ ನಿವಾರಣೆ ಫ್ರೆಂಡ್ಸು. ಕೂದಲಿಗಂತೂ ಹೈ ಕ್ಲಾಸ್ ಒಳ್ಳೆಯದು, ರಕ್ತ ಶುದ್ಧೀಕರಣ ಎಷ್ಟೆಲ್ಲ ಪ್ರಯೋಜನ ಇತ್ತು ಫ್ರೆಂಡ್ಸ್ ಹಾಗಲಕಾಯಿ. ಹಾಗೆ ಏನಾದ್ರು ಮಾಡ್ಕೊಂಡು ತಿಂತಾ ಇರಬೇಕು. Vitamin A, C, E, K, calcium, rich fibre, antioxidant ಆಗಿ ಸಹ ಕೆಲಸ ಮಾಡ್ತು ಫ್ರೆಂಡ್ಸ್. ಇಷ್ಟೆಲ್ಲ ಪ್ರಯೋಜನಗಳಿದ್ದ ಹಾಗಲಕಾಯನ್ನು ಯಾವಾಗಲೂ ತಿಂತಾ ಇರ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಸ್ಟೀಮಲ್ಲಿ ಬೇಯಿಸ್ಕೊಂಡದ್ದು ಮಾತ್ರ ಒಂದು ಬೊಟ್ಟ ನೀರು ಹಾಕಿದೆ. ನೀವು ನೋಡಿದ್ರಲ್ಲ, ಚೂರು ಕೈ ತೆಗಿಲಿಲ್ಲ, ಆದರೆ ಪಲ್ಯ ಮಾತ್ರ ಹೈ ಕ್ಲಾಸ್ ಅಂದರೆ ಅಷ್ಟು ಸೂಪರ್ ಆಗಿತ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ, ಕೈ ತೆಗಿಬೇಕಂತ ಇಲ್ಲ ಹಾಗಲಕಾಯ್ದು. ರೋಸ್ಟ್ ಮಾಡಿದಾಗ ಅದರ ಕೈ ಹೋಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದಕ್ಕೆ ಬೇಕಾದ ಮಸಾಲೆ ಬೆಳ್ಳುಳ್ಳಿ, ನೀರುಳ್ಳಿ, ಹಸಿಮೆಣಸು. ನಾನು ಹುಳಿ ಬದಲಿಗೆ ಅಮಟೆಕಾಯಿ ಹಾಕ್ತಾಯಿದ್ದೆ ಫ್ರೆಂಡ್ಸ್. ನೀವು ಒಂಚೂರು ಹುಣಸೆ ಹುಳಿ ಹಾಕ್ಕೊಳ್ಬೋದು ಬೇಕಾದ್ರೆ. ಮೆಣಸು ನೋಡಿ, ಕೊತ್ತಂಬರಿ ಹುಡಿ, ಬೆಳ್ಳುಳ್ಳಿ, ಒಂಚೂರು ಬೆಲ್ಲ, ರುಚಿ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಒಂಚೂರು ಬೇವಿನೆಲೆ. ಇದಿಷ್ಟನ್ನೀಗ ಹರ್ಕೊಂಬತ್ತೆ ಫ್ರೆಂಡ್ಸ್. ಅಮಟೆಕಾಯಿ ಒಂಚೂರು ಜಜ್ಕೊಂಬ. ಇದರಲ್ಲಿ ಗೊರಟೆ ಇಲ್ಲ ಫ್ರೆಂಡ್ಸ್, ಹಾಗೆ ಹಾಕೊಂಡು ಬಿಡ್ಬೋದು. ನೋಡಿ, ಹಿಂಗೆ ಹಾಕೊಂಡು ಬಿಡ್ಲಕ್ಕ. ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂತ ಇದ್ದೆ ನೋಡಿ. ಈ ಮಸಾಲೆ ಇದಕ್ಕೆ ಹಾಕೊಂಬ. ನೀವು ರೋಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್, ಡ್ರೈ ಆಯ್ತಲ್ಲ, ಇದನ್ನೀಗ ಒಂದು ಬೌಲ್ಗೆ ಹಾಕೊಂಬ. ಒಂಚೂರು ಒಂಚೂರು ಚಪ್ಪೆ ಆದ ಕೂಡಲೇ ಸ್ಟಫ್ ಮಾಡಿ, ಅದಕ್ಕೆ ಹಾಗಲಕಾಯಿಗೆ ಸ್ಟಫ್ ಮಾಡ್ಬೇಕು ಫ್ರೆಂಡ್ಸ್. ತೋರಿಸ್ತೇನೆ ಈಗ. ಚಪ್ಪೆ ಆಯ್ತು ಫ್ರೆಂಡ್ಸ್, ತುಂಬಿಸ್ಕೊಂಬ ಇದಕ್ಕೆ. ನೋಡಿ, ಹೀಗೆ ತುಂಬಿಸ್ಕೊಂಡು ಫುಲ್ಲು ಹೀಗೆ ತುಂಬಿಸಿಟ್ಕೊಂಬ ನೋಡಿ ಫ್ರೆಂಡ್ಸ್. ಹೀಗೆ ಕಟ್ಕೊಂಡು ಬಿಡುವ ನೋಡಿ ಫ್ರೆಂಡ್ಸ್. ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಇನ್ನು ಹಾಗಲಕಾಯಿ ಇಟ್ಕೊಂಬ.
ಸಣ್ಣ ಬೆಂಕಿಯಲ್ಲಿ ರೋಸ್ಟ್ ಮಾಡ್ಬೇಕು ಫ್ರೆಂಡ್ಸ್. ರೋಸ್ಟ್ ಆದಮೇಲೆ ತೋರಿಸ್ತೆ. ಹಾಗಾಗಿ ಒಂಚೂರು ಅಡಿ ಮೇಲೆ ಮಾಡಿ ರೋಸ್ಟ್ ಆದಾಗೂ ಹಾಗಲಕಾಯಿ ಕೈ ಹೋಗುದು ಫ್ರೆಂಡ್ಸ್. ನಾವು ಕಾಯಿ ತೆ ಕೈ ತೆಗಿಬೇಕಂತೇ ಇಲ್ಲ. ಮುಚ್ಚಿಡುವ. ಆಯ್ತು ಕಾಂಬ ಪಲ್ಯ ನೋಡಿ, ಹೈ ಕ್ಲಾಸ್ ರೋಸ್ಟ್ ಆಯ್ತು ಫ್ರೆಂಡ್ಸ್. ಪ್ಲೇಟಿಗೆ ಹಾಕೊಂಬ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿಯಾಗಿದೆ ಪಲ್ಯ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.